ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ MC Sudhakar ಅವರಿಗೆ ನಿಜವಾಗ್ಲೂ ಈ ರಾಜ್ಯದ ಕಾಳಜಿ ಇದ್ರೆ, ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಕಾಳಜಿ ಇದ್ರೆ, 430 ಫಸ್ಟ್ ಗ್ರೇಡ್ ಕಾಲೇಜಸ್ ಅಲ್ಲಿ ಇವತ್ತಿನ ದಿನ ಲೆಕ್ಚರರ್ ಇಲ್ದಿರಾ ಸ್ಟೂಡೆಂಟ್ಸ್ ಎಲ್ಲ ಬಂದು ರೋಡಿಗೆ ಬಂದು ಪ್ರತಿಭಟನೆ ಮಾಡ್ತಿದ್ದಾರೆ. ನಿಮಗೆ ಒಂದು ಚೂರಾದ್ರೂ ಮಾನವೀಯತೆ ಅನ್ನೋದು ಇದೆಯಾ? ಕೋರ್ಟಲ್ಲಿ ಫಸ್ಟ್ ಸಿಂಗಲ್ ಬೆಂಚಲ್ಲಿ UGC ಪರವಾಗಿ, ಅಂದ್ರೆ ನೆಟ್ಟು, ಸ್ಲೆಟ್ಟು, PhD holders ಪರವಾಗಿ ಆರ್ಡರ್ ಬಂದಿದೆ. ಅದನ್ನ ಫಾಲೋ ಮಾಡಿ, ನೀವು ಕೌನ್ಸಿಲಿಂಗ್ ಮಾಡಿ, ಅವರಿಗೆ ಆರ್ಡರ್ ಕಾಪಿ ಕೊಟ್ಟು ಅವ್ರ ಲೆಕ್ಚರನ್ನ, ವಿದ್ಯಾರ್ಥಿಗಳನ್ನ ಕಾಪಾಡೋದು ನೋಡ್ಬೇಕಾಗಿತ್ತು. ಇಲ್ಲಿವರೆಗೂ ನೀವು ಆ ಕೆಲಸ ಮಾಡಿಲ್ಲ. ನಿಮ್ಮ ರಾಜೀನಾಮೆಗೆ ಒತ್ತಾಯಿಸಿ ನಾವು ಅತಿ ಶೀಘ್ರದಲ್ಲಿ ಇದು ನಾವು ಪ್ರತಿಭಟನೆ ಮಾಡ್ತೀವಿ. ಇವಾಗ ನೋಡಿ, ಇದನ್ನ ವಿದ್ಯಾರ್ಥಿಗಳೆಲ್ಲ UGC qualified ಆಗಿರೋರು ಮತ್ತೆ ಡಿವಿಷನ್ ಬೆಂಚ್ಗೆ ನಾವು ಅಪೀಲ್ ಹೋಗ್ತಾ ಇದೀವಿ. ನಾವು ಕೂಡ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕ್ತಾ ಇದೀವಿ. 75 ಜನ ಸ್ಟೂಡೆಂಟ್ಸ್ ಇವತ್ತು ಏನು ಕ್ವಾಲಿಫೈಡ್ ಇದ್ದಾರೆ, UGC qualified ಇದ್ದಾರೆ, ಸ್ಲೆಟ್ಟು, ನೆಟ್ಟು ಮತ್ತೆ PhD holders, ಅವ್ರನ್ನೆಲ್ಲ ತಗೊಂಡು ನಾವು ಡಿವಿಷನ್ ಬೆಂಚಿಗೆ ಕೇಸ್ ಹಾಕ್ತೀವಿ, ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕ್ತಾ ಇದೀವಿ, ಅವ್ರ ಪರವಾಗಿ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ. ನೀವು ನಿಜವಾಗ್ಲೂ ನೀವು ಉನ್ನತ ಶಿಕ್ಷಣ ಸಚಿವರಾಗಿ ಮುಂದುವರಿಬೇಕು ಅಂತ ಹೇಳಿದ್ರೆ ಕೂಡಲೇ, ಈ ಕೂಡಲೇ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು 430 ಕಾಲೇಜಲ್ಲಿ ಲೆಕ್ಚರರ್ ಇಲ್ದಿರಾ ಪ್ರತಿಭಟನೆ ಮಾಡ್ತಿದ್ದಾರೆ. ಅವ್ರ ಪರವಾಗಿ ನಾವು ಕೇಸ್ ಹಾಕ್ತಾ ಇದೀವಿ. ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ. UGC qualified ಆಗಿರೋರ ಪರವಾಗಿ ನಾವು ಕೂಡ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕ್ತಾ ಇದೀವಿ. ಆದ್ರೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ MC Sudhakar, ನೀವು ನಿಜವಾಗ್ಲೂ ಆ ಪೋಸ್ಟಿಗೆ ನೀವು ಅರ್ಹರಲ್ಲ. ಯಾಕೆಂತಂದ್ರೆ ಎಲ್ಲಿ ಬಡವರ ಹತ್ರ ಯಾರ ಹತ್ರ ದುಡ್ಡಿರುತ್ತೆ ಹೇಳಿ? ಈ ಕಡೆ ಎಜುಕೇಶನ್ ನೆಟ್ಟು, ಸ್ಲೆಟ್ಟು ಎಕ್ಸಾಮ್ಸ್ ಏನಕ್ಕೆ ಇಟ್ಟಿದ್ದೀರಾ? ಅದು ಕ್ವಾಲಿಫೈಡ್ ಆಗಬೇಕು. ಮತ್ತೆ ಎಜುಕೇಶನ್ PhD ಮಾಡಿರೋರಿಗೆ ನೀವು ಅವರಿಗೆಲ್ಲ ಅರ್ಹತೆ ಇದ್ರೂ ನೀವು ಅವರಿಗೆ ಕೌನ್ಸಿಲಿಂಗ್ ಮಾಡಿಲ್ಲ ಅಂತಂದ್ರೆ, ಇಷ್ಟೆಲ್ಲ ಕೋರ್ಟು ಕಚೇರಿ ಅಲ್ಸ ರೀತಿ ಮಾಡ್ತಾ ಇದೀರಾ ಅಂತಂದ್ರೆ, ನೀವು ನಿಜವಾಗ್ಲೂ ನಮ್ಮ ರಾಜ್ಯಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದೀರಾ. ಯಾಕೆಂದ್ರೆ ನಮ್ಮ ರಾಜ್ಯದ ಯುವಕರು ಮತ್ತೆ ಎಜುಕೇಶನ್ ಅನ್ನೋದು ಏನಕ್ಕೆ ಬೇಕು ಹೇಳಿ? ಮತ್ತೆ ಇಷ್ಟೆಲ್ಲ ಡಿಗ್ರಿ ಕಾಲೇಜ್ ಮಾಡ್ಕೊಂಡು, ನೆಟ್ ಎಕ್ಸಾಮ್ಸ್ ಕ್ಲಿಯರ್ ಮಾಡ್ಕೊಂಡು, ಸ್ಲೆಟ್ ಕ್ಲಿಯರ್ ಮಾಡ್ಕೊಂಡು, PhD ಮಾಡಿರೋರಿಗೆ ನೀವು ಕೌನ್ಸಿಲಿಂಗ್ ಮಾಡಿ ಅಂತೇಳಿ, ಅಂಡರ್ UGC guidelines ಪ್ರಕಾರ ನೀವು ಕೌನ್ಸಿಲಿಂಗ್ ಮಾಡಿ ಅಂತೇಳಿ ಕೋರ್ಟ್ ಕೂಡ ಆರ್ಡರ್ ಮಾಡಿದ್ರೆ, ನೀವು ಇಷ್ಟು ಡಿಲೇ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಮಂತ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ನಿಮ್ಮಂತವ್ರು ನಿಜವಾಗ್ಲೂ ನಮ್ಮ ರಾಜ್ಯಕ್ಕೆ ಒಂದು ಉನ್ನತ ಶಿಕ್ಷಣ ಸಚಿವರಾಗಿ ಮುಂದುವರಿಯೋದು ನಿಜವಾಗ್ಲೂ ಇದು ಒಂದು ಮಾನವೀಯತೆ ದೃಷ್ಟಿಯಿಂದ ನೀವು ರಾಜೀನಾಮೆ ಕೊಟ್ಬಿಡಿ. ಯಾಕೆಂದ್ರೆ ರಾಜೀನಾಮೆ ಕೊಡಿ ಅಂತೇಳಿ ನಾವು ಕೂಡ ಫ್ರೀಡಂ ಪಾರ್ಕ್ ಅಲ್ಲಿ ಅತಿ ಶೀಘ್ರದಲ್ಲಿ ಒಂದು ಉಗ್ರ ಹೋರಾಟ ಮಾಡ್ತೀವಿ. ನೀವಂತೂ ಈ ಒಂದು ಪೋಸ್ಟಿಗೆ ಅರ್ಹರಲ್ಲ, ಕೂಡಲೇ ರಾಜೀನಾಮೆ ಕೊಡಿ. ಈ ಒಂದು ಅರ್ಹ ಅಭ್ಯರ್ಥಿಗಳಿಗೆ, UGC ಅರ್ಹ ಅಭ್ಯರ್ಥಿಗಳಿಗೆ ನ್ಯಾಯ ಒದಗಿಸೋವರೆಗೂ ನಾವು ಹೋರಾಟ ಮಾಡ್ತೀವಿ. ಮತ್ ಎಲ್ಲಾರು ವಿದ್ಯಾರ್ಥಿಗಳು ಈ ಒಂದು ಕೋರ್ಟ್ಗೆ ನಾವು ಇವತ್ತು ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕ್ತಾ ಇದೀವಿ. ಆದಷ್ಟು ಬೇಗ ನಮ್ಮ ಪರವಾಗಿ ಆಗುತ್ತೆ ಅಂತ ಹೇಳಿ ನಾವೆಲ್ಲ ಒಂದು ಕೋರ್ಟ್ ಮೇಲೆ ನಾವು ನಂಬ್ಕೊಂಡಿದೀವಿ, ನ್ಯಾಯಾಲಯದ ಮೇಲೆ ನಂಬ್ಕೊಂಡು ಇವತ್ತು ನಾವು ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕ್ತಿದೀವಿ. Thank you, ನಮಸ್ಕಾರ.